ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವರ್ಗಾವಣೆಯಾಗಿ ಹೋಗಿರುವಂತಹ ಸಂದರ್ಭದಲ್ಲಿ KGID ಪಾಲಿಸಿಯನ್ನ ಹೆಚ್ಚು ಮಾಡಿಕೊಳ್ಬೇಕು ಅಥವಾ ಇನ್ನೂ ಒಂದು ಹೊಸದಾಗಿರುವಂತಹ ಪಾಲಿಸಿಯನ್ನ ತೆಗೆದುಕೊಳ್ಬೇಕು ಅಂದ್ಕೊಂಡಿರುವಂತಹ ಸಂದರ್ಭದಲ್ಲಿ ತಮ್ಮ ಒಂದು KGID Login ನಲ್ಲಿ ಹಳೆಯದಾಗಿರುವಂತಹ ವರ್ಕ್ ಮಾಡಿರುವಂತಹ ಪ್ಲೇಸ್ ನ ಡಿ ಡಿ ಒ ವಿಳಾಸ ತೋರಿಸ್ತಾ ಇರುವಂತದ್ದು, ಹಳೆಯ ವಿಳಾಸ ತೋರಿಸ್ತಾ ಇರುವಂತದ್ದಾಗಿದೆ. ಅಂದ್ರೆ ಯಾವ ಒಂದು ಸ್ಥಳದಲ್ಲಿ ಈ ಮುಂಚೆ ಕೆಲಸ ನಿರ್ವಹಿಸಿದರೋ ಆ ಕೆಲಸ ನಿರ್ವಹಿಸಿರುವಂತಹ ಸ್ಥಳದ ವಿಳಾಸ ಅಥವಾ ಅಡ್ರೆಸ್ ಆ ಒಂದು KGID ನಲ್ಲಿ ತೋರಿಸ್ತಾ ಇರುವಂತದ್ದಾಗಿದೆ. ಈಗ ಹೊಸದಾಗಿರುವಂತಹ ವಿಳಾಸಕ್ಕೆ ಹೇಗೆ ಸರಿಪಡಿಸಿಕೊಳ್ಳುವುದು ಅಥವಾ ಈ ಒಂದು ಡಿ ಡಿ ಒ ವಿಳಾಸವನ್ನ ಯಾವ ರೀತಿಯಾಗಿ ಚೇಂಜ್ ಮಾಡಿಕೊಳ್ಳುವುದು ಅನ್ನೋದಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ನೋಡ್ಕೊಂಡು ಬರೋಣ. ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿಯಾಗಿ ಇದನ್ನ ಅಪ್ಡೇಟ್ ಮಾಡ್ಕೊಳ್ಳುವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಇದನ್ನ ಅಪ್ಡೇಟ್ ಮಾಡ್ಕೊಳ್ಬೇಕಂದಾಗ ನಾವು KGID ಲಾಗಿನ್ಗೆ ಹೋಗ್ಬೇಕಾಗಿರುವಂತದ್ದು. KGID ಲಾಗಿನ್ಗೆ ಹೇಗೆ ಹೋಗ್ಬೇಕು ಅನ್ನೋದು ನಿಮ್ಗೆ ಈಗಾಗಲೇ ತಿಳಿದಿರುವಂತಹ ವಿಚಾರ ಆಗಿರುವಂತದ್ದಾಗಿದೆ. ಈ ಒಂದು ವೆಬ್ಸೈಟ್ಗೆ ಬಂದಾಗ ಈ ವೆಬ್ಸೈಟ್ ನಲ್ಲಿ KGID Login ಅಂತ ಹೇಳಿದೆ. ಇಲ್ಲಿ ಏಜೆನ್ಸಿ ಲಾಗಿನ್ ಇದೆ, KGID Login ಇದೆ, ಹೊಸ ವಿಮಾದಾರರ ಲಾಗಿನ್ ಇದೆ. ಇಲ್ಲಿ ಈಗಾಗಲೇ ಪಾಲಿಸಿ ಹೊಂದಿದ್ದು ಇನ್ ಒಂದು ಪ್ರೀಮಿಯಂ ಅನ್ನ ಹೆಚ್ಚು ಮಾಡಬೇಕಾಗಿರುವಂತಹ ಸಂದರ್ಭದಲ್ಲಿ ವಿಳಾಸವನ್ನು ಸರಿಪಡಿಸಿಕೊಳ್ಳುವಾಗ ಹೇಗೆ ಮಾಡ್ಕೊಳ್ಬೇಕಂದಾಗ ಇಲ್ಲಿ KGID Login ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟ್ KGID ಸಂಖ್ಯೆಯನ್ನು ಹಾಕಿ ಅಲ್ಲಿ ಗೆಟ್ ಒ ಟಿ ಪಿ ಅಂತ ಹೇಳಿ ಕ್ಲಿಕ್ ಮಾಡಿದಾಗ ನಂತರ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಮುಂದೆ ಹೋಗ್ಬೇಕಾಗಿರುವಂಥದ್ದು. ಈ ಲಾಗಿನ್ಗೆ ಸಂಬಂಧಿಸಿದಂತೆ ಏನಾದರೂ ಸಮಸ್ಯೆಗಳು ಎದುರಿಸ್ತಾ ಇದ್ದಲ್ಲಿ ಹೇಗೆ ಇದನ್ನು ಪರಿಹರಿಸಿಕೊಳ್ಬೇಕು ಅನ್ನೋದು ಸಪರೇಟ್ ವಿಡಿಯೋ ಮಾಡಿರುವಂಥದ್ದು. ಅದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ, ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು ಈಗ ಲಾಗಿನ್ ಆದ ನಂತರ ಇಲ್ಲಿ ಈ ರೀತಿಯಾಗಿರುವಂತದ್ದಾಗಿದೆ. ಇಲ್ಲಿ ಹೆಸರು ತೋರಿಸ್ತಾ ಇರ್ತದೆ. ಈ ಒಂದು ಫಸ್ಟ್ ನಲ್ಲಿ ಹೋಮ್ ಇದೆ. ಇದು ಆದ ನಂತರ download D S C tool kit ಅಂತ ಇರುವಂತದ್ದಾಗಿದೆ. ಇಲ್ಲಿ ಮೈ ಇನ್ಸೂರೆನ್ಸ್ ಡೀಟೇಲ್ಸ್ ಅಂತಿದೆ, ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ಇರುವಂತದ್ದಾಗಿದೆ. ಇಲ್ಲಿ ಬರಬೇಕಾಗಿರುವಂತದ್ದು ಲೈಫ್ ಇನ್ಸೂರೆನ್ಸ್ ಅಂತಿದೆ. ಇದರ ಮೇಲೆ ಡೌನ್ ಏರೋ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಇಲ್ಲಿ ಮೂರು ಆಯ್ಕೆಗಳು ತೋರಿಸುವಂತದನ್ನ ನೀವು ಗಮನಿಸ್ತಾ ಇದ್ದೀರಿ. ಏನಿದೆ, ಮೊದಲನೇದು apply for K G I D policy. ಹೊಸದಾಗಿ KGID ಪಾಲಿಸಿನ ಅಪ್ಲೈ ಮಾಡ್ಬೇಕಂದ್ರೆ ಹೇಗೆ ಅಪ್ಲೈ ಮಾಡ್ಬೇಕು ಅನ್ನೋದನ್ನು ನಾವು ಸಪರೇಟ್ ವಿಡಿಯೋ ಮಾಡಿರುವಂತದ್ದು. ಇಲ್ಲಿ ಕ್ಲಿಕ್ ಮಾಡಿ ಹೊಸದಾಗಿರುವಂತಹ ಪಾಲಿಸಿಯನ್ನ ಅಪ್ಲೈ ಮಾಡ್ಕೊಳ್ಬಹುದಾಗಿರುವಂತದ್ದು. ನೆಕ್ಸ್ಟ್ ಇದು ಆದ ನಂತರ employee office and other details ಅಂತ ಇರುವಂತದ್ದು, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಇದರ ಮೇಲೆ ಕ್ಲಿಕ್ ಮಾಡಿಕೊಂಡಾದ ನಂತರ ನೆಕ್ಸ್ಟ್ ಏನಾಗುವಂಥದ್ದು, ಈ ರೀತಿಯಾಗಿ ತೆರೆದುಕೊಳ್ಳುವಂಥದ್ದಾಗಿರ್ತದೆ. ಹೀಗೆ ತೆರೆದುಕೊಂಡಾದ ನಂತರ ಅಪ್ಲೋಡ್ ಎಂಪ್ಲಾಯ್ ಡೀಟೇಲ್ಸ್ ಅಂತ ಇರುವಂತದ್ದು ಆಗಿದೆ. ಇಲ್ಲಿ ಎಂಪ್ಲಾಯ್ ಡೀಟೇಲ್ಸ್ ಅನ್ನ ಅಪ್ಲೋಡ್ ಮಾಡುವುದಕ್ಕಾಗಿ ಅವಕಾಶ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಪರ್ಪಸ್ ನೇಮ್ ಇಲ್ಲಿ ಆಟೋಮೆಟಿಕ್ ಆಗಿ ಈಗಿರುವಂತಹ ಹೆಸರು ತೋರಿಸ್ತಾ ಇರುವಂತದ್ದಾಗಿರ್ತದೆ. ನಾನು ಸ್ವಲ್ಪ ಬ್ಲರ್ ಮಾಡಿರ್ತೇನೆ ಸೆಕ್ಯೂರಿಟಿ ಪರ್ಪಸ್ ಆಗಿ. ಇಲ್ಲಿ ಯಾವ group, group A B C ಅನ್ನೋ ಒಂದು ಹುದ್ದೆನ ಸಿ ಆಗಿದ್ರೆ ಸಿ, ಬಿ ಆಗಿದ್ರೆ ಬಿ ಮತ್ತು ಎ ಹುದ್ದೆ ಆಗಿದ್ದಲ್ಲಿ ಎ ಅಂತ ಹೇಳಿ ತೋರಿಸುವಂತದ್ದಾಗಿರ್ತದೆ.
ಇದು ಆದ ನಂತರ ಇಲ್ಲಿ ಇಮೇಲ್ I D, email I ಡಿನೂ ಸಹ ನೀವು ಇಲ್ಲಿಂದಾನೇ ಅಪ್ಡೇಟ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ಒಂದು ವೇಳೆ ಇಮೇಲ್ I D ಏನಾದರೂ ಬದಲಾವಣೆ ಇದ್ದಲ್ಲಿ ಇಲ್ಲಿ ಹೊಸದಾಗಿರುವಂತಹ ಇಮೇಲ್ I ಡಿಯನ್ನು hockey change ಮಾಡ್ಕೊಳ್ಬಹುದು. ಪ್ಯಾನ್ ನಂಬರ್ ಆಟೋಮೆಟಿಕ್ ಆಗಿ ಆ ಒಂದು ಕೊಟ್ಟಿರುವಂತಹ ಮಾಹಿತಿ ತೋರಿಸ್ತಾ ಇರುವಂತದ್ದಾಗಿರ್ತದೆ. ಪ್ರೆಸೆಂಟ್ ಡಿಸಿಗ್ನೇಷನ್, ಈಗ ಯಾವ ಒಂದು ಡಿಸಿಗ್ನೇಷನ್ ಅಲ್ಲಿ ಇದ್ದೀರಾ ಅನ್ನೋದು, ಒಂದ್ ವೇಳೆ ಡಿಸಿಗ್ನೇಷನ್ ಬದಲಾವಣೆ ಮಾಡ್ಕೊಳ್ಬೇಕಾದ್ರೂ ಸಹ ಇಲ್ಲಿ ಬದಲಾವಣೆ ಮಾಡಿಕೊಳ್ಳುವುದಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ಪ್ರೆಸೆಂಟ್ ಪೇ ಸ್ಕೇಲ್ ಯಾವ್ದಿದೆ ಅನ್ನೋದು ಇಲ್ಲಿ ತೋರಿಸ್ತಾ ಇರುವಂತದ್ದಾಗಿರ್ತದೆ. ಒಂದು ವೇಳೆ ಪೇ ಸ್ಕೇಲ್ ನಲ್ಲಿ ಏನಾದ್ರೂ ಬದಲಾವಣೆ ಇದ್ದಿದೆ ಅದಲ್ಲಿ ten year time bound, fifteen year time bound, twenty year time bound ಅಥವಾ ಪ್ರಮೋಷನ್ ಆಗಿ ಏನಾದ್ರೂ ಪೇ ಸ್ಕೇಲ್ ನಲ್ಲಿ ಬದಲಾವಣೆ ಆಗಿದೆ ಅದರಲ್ಲೂ ಸಹ ಈ ಬದಲಾವಣೆಯನ್ನ ಇಲ್ಲಿಂದ ತೋರಿಸ್ಕೊಳ್ಬಹುದಾಗಿರುವಂತದ್ದು. ಇಲ್ಲಿ ಮೊಬೈಲ್ ನಂಬರ್ ಇರ್ತದೆ, ಮೊಬೈಲ್ ನಂಬರ್ ಅಪ್ಡೇಟ್ ಸಹ ಮಾಡ್ಕೊಳ್ಬಹುದಾಗಿರುವಂತದ್ದು. ಇನ್ನು ಈಗಾಗಲೇ ಇರುವಂತಹ ಡಿ ಡಿ ಒ ಕೋಡ್ ಇರುವಂತದ್ದಾಗಿರ್ತದೆ. ನಾವು ಬದಲಾವಣೆ ಮಾಡ್ಕೊಳ್ಬೇಕಂದಾಗ ಈಗ ಹೊಸದಾಗಿ ಯಾವ ಒಂದು ಡಿ ಡಿ ಒ ಕೋಡ್ಗೆ ಬದಲಾವಣೆ ಮಾಡ್ಕೊಳ್ಬೇಕು ಅನ್ನೋದು ತಿಳ್ಕೊಂಡಿರ್ಬೇಕಾಗಿರುವಂತದ್ದು. K two D D O code ಅನ್ನ ಸರಿಯಾದ ರೀತಿಯಲ್ಲಿ ಪಡೆದುಕೊಂಡು ಇರಬೇಕಾಗಿರುವಂತದ್ದು. ಅದಾದ ನಂತರ ಬದಲಾವಣೆ ಮಾಡಿಕೊಳ್ಳುವುದಕ್ಕೆ ಬರುವಂತದ್ದಾಗಿರ್ತದೆ. ಇಲ್ಲಿ ಪ್ಲೇಸ್ ಆಫ್ ಪೋಸ್ಟಿಂಗ್, ಇಲ್ಲಿ ಅಡ್ರೆಸ್ ಯಾವ ಒಂದು ವಿಳಾಸ ಇದೆ ಅನ್ನೋದು ತೋರಿಸ್ತಾ ಇರುವಂತದ್ದಾಗಿರ್ತದೆ. ಎಲ್ಲ ಮಾಹಿತಿ ಕರೆಕ್ಟ್ ಆಗಿದ್ದೆ ಆದಲ್ಲಿ ಏನು ಬದಲಾವಣೆ ಮಾಡಿಕೊಳ್ಳೋದು ಬೇಕಾಗಿಲ್ಲ. ಒಂದ್ ವೇಳೆ ಈ ಹಿಂದೆ ವರ್ಕ್ ಮಾಡಿರುವಂತಹ ಪ್ಲೇಸ್ ಇಲ್ಲಿ ತೋರಿಸ್ತಾ ಇತ್ತು ಅಂದಾಗ ಏನ್ ಮಾಡ್ಕೊಳ್ಬೇಕಂದಾಗ ಇಲ್ಲಿರುವಂತಹ ಆಪ್ಷನ್ ಅನ್ನ ಗಮನಿಸಿ. ಇಲ್ಲಿ do you want to update the D D O code ಅಂತ ಇರುವಂತದ್ದಾಗಿದೆ. ಇಲ್ಲಿ ಎಸ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಒಂದ್ ವೇಳೆ ಬದಲಾವಣೆ ಇದ್ದಿದೆ ಆದಲ್ಲಿ ಇಲ್ಲಿ ಎಸ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇದರ ಎಸ್ ಅನ್ನೋದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದಾಗ ಹೇಗೆ ಬರುತ್ತೆ ಅಂದಾಗ ಈ ರೀತಿಯಾಗಿ ಬರುವಂತದ್ದು ಆಗಿರುತ್ತೆ. ಇಲ್ಲಿ ಎಸ್ ಅನ್ನೋದು ಕ್ಲಿಕ್ ಮಾಡಿದಾಗ ಇಲ್ಲಿ ಪ್ರೆಸೆಂಟ್ ಡಿಸಿಗ್ನೇಷನ್ ಸಹ ಚೇಂಜ್ ಮಾಡ್ಕೊಳ್ಳೋದಕ್ಕೆ ತೋರಿಸುವಂತದ್ದಾಗಿರುತ್ತೆ. ಇನ್ನು ವಿವಿಧ ಮಾಹಿತಿ ಏನಾದ್ರೂ ಇದ್ದಲ್ಲಿ ಚೇಂಜ್ ಮಾಡ್ಕೊಳ್ಬಹುದು. ಇಲ್ಲಿ ಏನ್ ಮಾಡ್ಬೇಕಾಗಿರುವಂತದ್ದು ಎಂಟರ್ ಡಿ ಡಿ ಒ code. ಈಗ ಪ್ರೆಸೆಂಟ್ ಇರುವಂತಹ ಯಾವ ಒಂದು ಪ್ಲೇಸ್ ನಲ್ಲಿ ವರ್ಕ್ ಮಾಡ್ತಾ ಇರ್ತೀರಾ ಆ ವರ್ಕ್ ಮಾಡ್ತಾ ಇರುವಂತಹ ಪ್ಲೇಸ್ ನ ಡಿ ಡಿ ಒ ಕೋಡ್ ಅನ್ನ ಇಲ್ಲಿ ಎಂಟರ್ ಮಾಡ್ಕೊಳ್ಬೇಕಾಗಿರುವಂತದ್ದು ಆಗಿದೆ. ಆ ಡಿ ಡಿ ಒ ಕೋಡ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ ಆದ ನಂತರ ಇಲ್ಲಿ ಆಟೋಮೆಟಿಕ್ ಆಗಿ ಡಿ ಡಿ ಒ ಆಫೀಸ್ ತಾನಾಗೆ ತಾನು ತೆಗೆದುಕೊಳ್ತದೆ. ಯಾವ ಒಂದು ಡಿ ಡಿ ಒ ಕೋಡ್ ಇರ್ತದೆ ಆ ಡಿ ಡಿ ಒ ಕೋಡ್ ನ ಆಫೀಸ್ ಇಲ್ಲಿ ತೆಗೆದುಕೊಂಡಿರುವಂತದ್ದಾಗಿರ್ತದೆ. ಈ ಒಂದು ಅಡ್ರೆಸ್ ಅನ್ನು ತೆಗೆದುಕೊಂಡಾದ ನಂತರ ಇಲ್ಲಿ ಏನ ಬರುವಂತದ್ದು ಈ ಮಾಹಿತಿ ಇರುವಂತದ್ದಾಗಿ ಡಿ ಡಿ ಒ ಆಫೀಸ್ ಯಾವ್ದಿದೆ ಅನ್ನೋದು ಇಲ್ಲಿ ತೋರಿಸುವಂತದ್ದಾಗಿರ್ತದೆ. ನಾನು ಕೆಲವೊಂದಿಷ್ಟನ್ನ ಬ್ಲರ್ ಮಾಡಿರ್ತೇನೆ. ಇಲ್ಲಿ ಎಂಪ್ಲಾಯ್ ನೇಮ್, ಡ್ರೈವಿಂಗ್ ಆಫೀಸರ್ ಯಾರು ಇರ್ತಾರೆ, ಡಿ ಡಿ ಒ ಆಫೀಸರ್ ಯಾರು ಇರ್ತಾರೆ, ಅವ್ರ ಹೆಸರು, ಅವ್ರ K G I D number ಸಹ ಇಲ್ಲಿ ತೋರಿಸುವಂತದ್ದಾಗಿರ್ತದೆ. ಇದೆಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳಿ ನೀವು ಪರೀಕ್ಷಿಸಿ ಅದಾದ ನಂತರ ಏನ್ ಮಾಡ್ಬೇಕಾಗಿರುವಂತದ್ದು ಸೇವ್ ಅಂತ ಹೇಳಿ ಮಾಡ್ಕೊಳ್ಬೇಕು. ಈಗ ಸೇವ್ ಮಾಡಿಕೊಂಡಾದ ನಂತರ ನೆಕ್ಸ್ಟ್ ಆ ಹೊಸದಾಗಿರುವಂತಹ ಪ್ರೀಮಿಯಂ ಅನ್ನು ಹೆಚ್ಚು ಮಾಡ್ಕೊಳ್ಬೇಕಂತ ಅನ್ಕೊಂಡಿರುವಂತ ಸಂದರ್ಭದಲ್ಲಿ ಅಲ್ಲಿ ಹೊಸದಾಗಿರುವಂತಹ ವಿಳಾಸ ತೋರಿಸುವಂತದ್ದಾಗಿರ್ತದೆ. ಹಾಗಾಗಿ ನೆಕ್ಸ್ಟ್ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದಾಗಿರುವಂತದ್ದು. ಬಹಳಷ್ಟು ಜನರು ಹೊಸ ಪ್ರೀಮಿಯಂ ಅನ್ನ ಕಟ್ತಾ ಇರುವಂತ ಸಂದರ್ಭದಲ್ಲಿ ಹಳೆಯ ವಿಳಾಸ ತೋರಿಸ್ತಾ ಇದೆ ಅನ್ನೋದು ಪ್ರಶ್ನೆ ಆಗಿರುವಂತದ್ದಾಗಿರ್ತದೆ. ಹೀಗೆ ನಾವು ಇಲ್ಲಿ ಪರಿಹರಿಸಿಕೊಳ್ಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಹೊಸ ಪಾಲಿಸಿಯನ್ನ ಹೇಗೆ ತೆಗೆದುಕೊಳ್ಳೋದಕ್ಕೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಸಪರೇಟ್ ವಿಡಿಯೋ ಮಾಡಿರುವಂತದ್ದು, ಅದನ್ನು ವೀಕ್ಷಣೆ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.